Hi, welcome back to Thaswika Sudha YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ಗರ್ಲ್ಸ್ಗೆ ತುಂಬಾ ಹೆಲ್ಪ್ಫುಲ್ ಆಗುವಂಥ ಹತ್ತು ಪಾಯಿಂಟ್ಸ್ಗಳನ್ನ ಹೇಳ್ತೀನಿ. ನಿಮ್ಮ ಮನೆಯಲ್ಲಿರ್ತಕ್ಕಂಥ ಹೆಣ್ಣು ಮಕ್ಕಳಾಗಲಿ ಅಥವಾ ನಿಮ್ಮ ಫ್ರೆಂಡ್ಸ್ಗಳಲ್ಲಿ ಹೆಣ್ಮಕ್ಳಾಗಲಿ ಅಥವಾ ಓದ್ತಿರೋ ಮಕ್ಕಳಾಗಲಿ, ಮನೆಯಲ್ಲಿರ್ತಕ್ಕಂಥ ಹೆಣ್ಮಕ್ಳಾಗಲಿ ಈ ವಿಡಿಯೋನ ನೋಡಿ. ಯಾಕಂದರೆ ಈ ವಿಡಿಯೋ ಅಷ್ಟು ಯೂಸ್ಫುಲ್ ಇದೆ. ಈ ವಿಡಿಯೋನ ನೋಡೋದ್ರಿಂದ ನಿಮಗೊಂದು ಐಡಿಯಾ ಬರುತ್ತೆ. ನಾನು ಹೇಳ್ತಿರ್ತಕ್ಕಂಥ ಹತ್ತು ಪಾಯಿಂಟ್ಸ್ಗಳು ನಿಮಗೆ ಒಳ್ಳೆ ಮಾಹಿತಿಯನ್ನು ಕೊಡುತ್ತೆ. ಸೊ ಈ ವಿಡಿಯೋನ ಕೊನೆವರೆಗೂ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಾನು ಮಾಡೋ ಎಲ್ಲ ಹೊಸ ವಿಡಿಯೋಗಳು ನಿಮಗೆ ಬಂದು ತಲುಪುತ್ತೆ. ಇವಾಗ ವಿಡಿಯೋನ ತಡ ಮಾಡದೆ ಸ್ಟಾರ್ಟ್ ಮಾಡೋಣ ಬನ್ನಿ. ಫಸ್ಟ್ ಪಾಯಿಂಟ್ ಏನಂದರೆ ಸ್ಟೇ ಎಜುಕೇಟೆಡ್. ಇವಾಗ ಎಜುಕೇಟ್ ಆಗಿದ್ದೀರಾ ಅಂದರೆ ನೀವು ಎಲ್ಲವುದ್ರಲ್ಲೂ ತಿಳಿದಿರ್ತೀರಾ ಅಂತಲೇ ಅರ್ಥ. ಇವಾಗ ಓದಿನ ವಿಷಯದಲ್ಲಾಗಿರ್ಬೋದು, ಬೇರೆ ವಿಚಾರಗಳಲ್ಲಾಗಿರ್ಬೋದು, ಎಲ್ಲದನ್ನು ತಿಳ್ಕೊಂಡಿರ್ತೀರ. ಈವನ್ ನಿಮ್ಮ ಫ್ಯಾಮಿಲಿಗಾಗ್ಬೋದು, ನಿಮ್ಮ ಮಕ್ಕಳಿಗಾಗ್ಬೋದು, ನಿಮ್ಮ ಪೇರೆಂಟ್ಸ್ಗಾಗ್ಬೋದು, ಯಾರದೇ ಇರಲಿ, ತಪ್ಪು ಸರಿ ಎಲ್ಲನೂ ತಿಳ್ಕೊಳ್ಳೋ ಅಂಥ ಸಾಮರ್ಥ್ಯ ನಿಮಗಿರುತ್ತೆ. ನೀವು ನಿಮ್ಮ ಮಕ್ಕಳಿಗೂ ಕೂಡ ಎಜುಕೇಟನ್ನು ಮಾಡ್ಬೋದು, ನಿಮ್ಮ ಫ್ಯಾಮಿಲಿನೂ ಒಳ್ಳೆ ಗ್ರೋತಿಗೆ ತಗೊಂಡೋಗ್ಬೋದು ಮತ್ತು ಸಕ್ಸಸ್ಫುಲ್ ವುಮೆನ್ ಕೂಡ ಆಗ್ಬೋದು ನೀವು ಎಜುಕೇಟ್ ಆಗಿದ್ದರೆ. ಸೊ ಎಜುಕೇಟ್ ಆಗಿರಿ. ಇನ್ನು ಸೆಕೆಂಡ್ ಪಾಯಿಂಟ್ ಬಂದು run for money, not for a boy. ಅದಂದರೆ ನಿಮ್ಗೆ ಅರ್ಥ ಆಗಿದೆ ಅಂತ ನಾನು ಭಾವಿಸ್ತೀನಿ. ಥರ್ಡ್ ಪಾಯಿಂಟ್ ಬಂದು ಡ್ರೆಸ್ ವೆಲ್. ಇವಾಗ ಡ್ರೆಸ್ನ ಚೆನ್ನಾಗಿ ಹಾಕೊಂಡ್ರೆ ನೀವು ಚೆನ್ನಾಗಿ ಕಾಣ್ತೀರಾ ಮತ್ತು ಕಾನ್ಫಿಡೆಂಟ್ ಬರುತ್ತೆ. ಫೋರ್ತ್ ಪಾಯಿಂಟ್ ಬಂದು take care of yourself. Even ಅದು ಮೆಂಟಲ್ ಹೆಲ್ತ್ ಆಗಿರ್ಬೋದು, ಫಿಸಿಕಲ್ ಹೆಲ್ತ್ ಆಗಿರ್ಬೋದು, ಎಮೋಷ್ನಲ್ ಹೆಲ್ತ್ ಆಗಿರ್ಬೋದು ಅಥವಾ ಸೋಷಿಯಲ್ ಹೆಲ್ತ್ ಆಗಿರ್ಬೋದು, ಇದು ಎಲ್ಲಾದ್ರ ಕಡೆ ನಿಮ್ಮ ಗಮನ ಇರಬೇಕು. ನಿಮ್ಮನ್ನು ನೀವು ಕಾಳಜಿ ಮಾಡಬೇಕು. ಈವನ್ ಇವಾಗ ಸೋಷಿಯಲ್ ಹೆಲ್ತ್ ಬಂದು ನಿಮ್ಮನ್ನು ಯಾರು ಇಷ್ಟಪಡ್ತಾರೆ ಅವ್ರ ಜೊತೆ ಇರೋದ್ರಿಂದ ನಿಮ್ಮ ಸೋಷಿಯಲ್ ಹೆಲ್ತು ಚೆನ್ನಾಗಿರುತ್ತೆ. ಇನ್ನು ಮೆಂಟಲ್ ಹೆಲ್ತ್ ಬಂದು ಮೆಂಟಲಿ ನೀವು ಸ್ಟ್ರಾಂಗ್ ಆಗಿರಬೇಕು. ಇನ್ನು ಫಿಸಿಕಲ್ ಹೆಲ್ತ್ ಬಂತು ವೆರಿ ಇಂಪಾರ್ಟೆಂಟು. ಯಾಕಂದರೆ ಫಿಸಿಕಲ್ ಹೆಲ್ತ್ ಚೆನ್ನಾಗಿತ್ತು ಅಂದರೆ ನೀವು ಆರಾಮಾಗಿ ಆರೋಗ್ಯವಾಗಿರ್ತೀರ ಅಂತಲೇ ಅರ್ಥ. ಇವಾಗ ಆರೋಗ್ಯವಾಗಿರಬೇಕು ಮತ್ತು ಫಿಟ್ ಆಗಿರಬೇಕು, ಮೇಯ್ನ್ ಫಿಟ್ ಆಗಿರಬೇಕು. ಹಾಗಂತ ಹೆಂಗೆ ಬೇಕಂಗೆ ಡಯಟ್ ಮಾಡಿ ಬಾಡಿನ ಸ್ಲಿಮ್ ಮಾಡಿಕೊಂಡು ನೀವು ವೀಕ್ ಆಗಬೇಡಿ. So physically, mentally, socially strong ಆಗಿರಬೇಕು ನೀವು. Take care of yourself. Fifth point ಬಂದು ಬಿ ಸಕ್ಸಸ್ಫುಲ್. ನೀವು ಏನು ಗುರಿ ಇಟ್ಕೊಂಡಿರ್ತೀರ ಅದ್ರ ಕಡೆ ಗಮನವನ್ನು ಕೊಡಿ, ಅದ್ರ ಕಡೆ ನೀವು ಫೋಕಸನ್ನು ಮಾಡಿ. ಅದರಿಂದ ನಿಮಗೆ ನೀವು ಅಂದ್ಕೊಂಡಿರೋ ಸಾಧನೆನ ನೀವು ಮಾಡಬಹುದು. ಹಾರ್ಡ್ ವರ್ಕ್ ಮಾಡಿ, ಒಳ್ಳೆ ಸ್ಕಿಲ್ಸ್ನ ಬೆಳೆಸ್ಕೊಳ್ಳಿ, ಒಳ್ಳೆಯದ್ರ ಕಡೆ ಜಾಸ್ತಿ ಟೈಮ್ನ ಕೊಡಿ. ಇದರಿಂದ ನೀವು ಸಕ್ಸಸ್ಫುಲ್ ಆಗ್ತೀರಾ.
ನೆಕ್ಸ್ಟು ಸಿಕ್ಸ್ ಪಾಯಿಂಟ್ ಬಂದು ಬಿ ಇಂಡಿಪೆಂಡೆಂಟ್. ಇವಾಗ ನೀವು ಯಾವುದೇ ರೀತಿ ಡಿಪೆಂಡೆಂಟ್ ಆಗಬೇಡಿ ಬೇರೆಯವ್ರ ಮೇಲೆ. ನೀವು ಯಾವುದ್ರ ಮೇಲೂ ಡಿಪೆಂಡೆಂಟ್ ಆಗಬೇಡಿ. ಯಾಕಂದರೆ ಇವತ್ತಿನ ದಿನದಲ್ಲಿ ನೀವು ಇಂಡಿಪೆಂಡೆಂಟ್ ಆಗಿರಬೇಕು. ಈ ಸೊಸೈಟಿಯಲ್ಲಿ ಇಂಡಿಪೆಂಡೆಂಟ್ ಆಗಿದ್ದರೆ ನೀವು ಆರಾಮಾಗಿ ಲೈಫ್ನ ಲೀಡ್ ಮಾಡ್ಬೋದು. ಈವನ್ ನಿಮಗೆ ಗಾಡಿ ಓಡ್ಸೋಕ್ಕೆ ಬರಲ್ಲ ಅಂದರೆ ಗಾಡಿ ಓಡ್ಸೋದು ಕಲ್ತ್ಕೊಳ್ಳಿ. ನಿಮಗೆ ಒಂದು ಕೆಲಸ ಬರಲ್ಲ ಅಂದರೆ ಅದನ್ನ ನೋಡಿ ಕಲ್ತ್ಕೊಳ್ಳಿ. ಏನು ಬರಲ್ಲ ಅಂದರೂ ಆರಾಮಾಗೆ ಕಲ್ತ್ಕೊಬೋದು, ನೀವು ಮನ್ಸು ಮಾಡಬೇಕು. ಇದನ್ನ ಕಲ್ತ್ಕೊಂಡ್ರೆ ನೀವು ನಿಜವಾಗ್ಲೂ ಲೈಫಲ್ಲಿ ಇಂಡಿಪೆಂಡೆಂಟ್ ಆಗಿರ್ತೀರ. ಇಂಡಿಪೆಂಡೆಂಟ್ ಆಗಿರೋದು ತುಂಬಾ ಅವಶ್ಯಕತೆ ಎಲ್ಲ ವಿಷಯದಲ್ಲೂ, ಒಂದು ವಿಷಯದಲ್ಲಲ್ಲ. ಈವನ್ ನಿಮಗೆ ಒಂದು ಕಷ್ಟ ಅಂತ ಬಂದರೆ ಎಲ್ಲದನ್ನು ನಿಭಾಯಿಸ್ಕೊಂಡು ಹೋಗುವಂಥ ಶಕ್ತಿ ಬರಬೇಕು. ಸೊ ಅದಕ್ಕೋಸ್ಕರ ನೀವು ಇಂಡಿಪೆಂಡೆಂಟ್ ಆಗಿರಿ. ಇನ್ನು ಸೆವೆನ್ ಪಾಯಿಂಟ್ ಬಂದು make yourself and your parents proud. ಅಂದರೆ ನಿಮ್ಮ ಬಗ್ಗೆ ನೀವು ಹೆಮ್ಮೆ ಪಡಬೇಕು ಮತ್ತು ನಿಮ್ಮ ಪೇರೆಂಟ್ಸ್ನು ಕೂಡ ಹೆಮ್ಮೆ ಪಡೋ ಥರ ಮಾಡಬೇಕು ಅಂತ ಒಂದು ಒಳ್ಳೆ ಸಾಧನೆನ ಮಾಡಿ. ಈವನ್ ನೀವು ಸಾಧನೆ ಮಾಡಿದರೆ ತುಂಬಾ ಒಳ್ಳೆಯದು. ಅಟ್ಲೀಸ್ಟ್ ಸಾಧನೆ ಮಾಡಲಿಲ್ಲ ಅಂದ್ರೂ ನಿಮ್ಮ ಫ್ಯಾಮಿಲಿನ ಚೆನ್ನಾಗಿ ನೋಡ್ಕೊಂಡು ಹೋಗಿ, ಅಷ್ಟೇ ಸಾಕು. ನೀವು ಒಂದು ಒಳ್ಳೆ ಸಾಧನೆ ಮಾಡೋದ್ರಿಂದ ನಿಮಗೂ ಹೆಮ್ಮೆ ಬರುತ್ತೆ ಮತ್ತು ನಿಮ್ಮ ತಂದೆ ತಾಯಿಗೂ ಕೂಡ ಪ್ರೌಡ್ ಆಗುತ್ತೆ. ನೀವು ಸಾಧನೆ ಮಾಡ್ತೀನ ಅಂದರೆ ಒಳ್ಳೆ ಸಾಧನೆಯನ್ನು ಮಾಡಿ. ಇವಾಗ ಸಾಧನೆ ಬಿಟ್ಟು ನಿಮ್ಮ ತಂದೆ ತಾಯಿಗಳಿಗೆ ಯಾವುದೇ ಕಾರಣಕ್ಕೂ ತಲೆ ತಗ್ಗಿಸೋವಂಥ ಕೆಲಸವನ್ನ ಮಾಡಬೇಡಿ. ಈವನ್ ಅವರಿಗೆ ಪ್ರೌಡ್ ಫೀಲ್ ಮಾಡೋಕ್ಕಾಗದೇ ಇದ್ರೂ ಪರವಾಗಿಲ್ಲ, ಅವರಿಗೆ ಚೀಟ್ ಮಾಡಬೇಡಿ, ಅವರ ನಂಬಿಕೆಗೆ ಮೋಸವನ್ನು ಮಾಡಬೇಡಿ. ಯಾವುದೇ ಏನೇ ಇರಲಿ ಅವ್ರ ಹತ್ರ ಶೇರ್ ಮಾಡ್ಕೊಳ್ಳಿ. ಇದು ಒಂದು ಕೂಡ ಒಳ್ಳೆ ಸಾಧನೆ ಅಂತಲೇ ಹೇಳ್ತೀನಿ. ಅವರು ಖುಷಿಯಾಗಿದ್ದರೆ ನೀವು ಲೈಫಲ್ಲಿ ಖುಷಿಯಾಗಿರ್ತೀರ. ಇದು ಹೆಣ್ಮಕ್ಳು ಒಂದು ಪಾಲಿಸ್ಬೇಕಾಗಿರೋ ರೂಲ್ಸು. ಇದನ್ನ ನೀವು ಮೈಂಡ್ನಲ್ಲಿ ಇಟ್ಕೊಳ್ಳಿ. ನಿಮ್ಮ ತಂದೆ ತಾಯಿಗಳು ನಿಮ್ಮಿಂದ ಏನೂ ಎಕ್ಸ್ಪೆಕ್ಟ್ ಮಾಡಲ್ಲ. ನೀವು ಅವರಿಗೆ ಲಾಯಲ್ ಆಗಿರಿ ಮತ್ತು ಚೀಟ್ ಮಾಡಬೇಡಿ. ಇಷ್ಟೇ ಅವ್ರಿಗೆ ಬೇಕಾಗಿರೋದು. ಏಯ್ಟ್ ಪಾಯಿಂಟ್ ಬಂದು ಲವ್ your self. Even ನೀವು ನಿಮ್ಮನ್ನ ನೀವು ಲವ್ ಮಾಡಿದ್ರೆ ಎಲ್ಲ ಗೆದ್ದಂಗೆನೆ ನೈಂಟಿ ನೈನ್ ಪರ್ಸೆಂಟು. ಯಾಕಂದರೆ ಇವತ್ತಿನ ದಿನದಲ್ಲಿ ನಮ್ಮನ್ನ ನಾವು ಲವ್ ಮಾಡಬೇಕು ಡಿಯರ್ ಗರ್ಲ್ಸ್. ಇದರಿಂದ ನೀವು ಎಲ್ಲ ಅಚೀವ್ಮೆಂಟು ಕೂಡ ಮಾಡಬಹುದು. ನಮ್ಮ ಬಾಡಿ ಹಂಗಿದೆ, ನಾವು ಕುಳ್ಳಕ್ಕಿದ್ದೀವಿ, ದಪ್ಪಕ್ಕಿದ್ದೀವಿ ಅಥವಾ ಇನ್ನೊಂದೇನೋ ಅಂದ್ಕೊಂಡು ನಿಮ್ಮನ್ನ ನೀವು ಇಷ್ಟಪಡಿ, ನಿಮ್ಮ ಬಾಡಿನ ನೀವು ಇಷ್ಟಪಡಿ, ನೀವೇನು ಬೇಕಾದರೂ ಸಾಧನೆಯನ್ನು ಮಾಡ್ಬೋದು. ಇನ್ನು ನೈನ್ ಪಾಯಿಂಟ್ ಬಂದು ಫೋಕಸ್ your health. ಇವಾಗ ನೀವು ಮೇಯ್ನ್ ಫೋಕಸ್ ಮಾಡಬೇಕಾಗಿರೋದೇ ಹೆಲ್ತ್ ಕಡೆ. ಆರೋಗ್ಯವಾದಂತಹ ಡಯೆಟ್ನ ಮೇಂಟೈನ್ ಮಾಡಿ, ಬ್ಯಾಲೆನ್ಸ್ಡ್ ಡಯೆಟ್ನ ಮೇಂಟೈನ್ ಮಾಡಿ. ಯಾವುದೇ ಜಂಕ್ ಫುಡ್ಡು, ಹೊರಗಡೆ ಫುಡ್ ತಿಂದು ನಿಮ್ಮ ಹೆಲ್ತನ್ನು ಹಾಳು ಮಾಡ್ಕೊಬೇಡಿ. ಬ್ಯಾಲೆನ್ಸ್ಡ್ ಆಗಿ ಮೀಲ್ನ ತಿನ್ನಿ ಮತ್ತು ಎಕ್ಸಸೈಸ್ ಮಾಡಿ, ನಿಮ್ಮ ಬಾಡಿನ ನೀವು ಚೆನ್ನಾಗಿಟ್ಕೊಳ್ಳಿ. ನೀವು ಯಾವಾಗಲೂ ಆರೋಗ್ಯದ ಕಡೆ ಗಮನ ಕೊಡಿ main. Next last point very important, be physical and mentally strong ಆಗಿರಿ.
ಮೇಯ್ನ್ ಇದು ಹೇಳಲೇಬೇಕು, ಯಾಕಂದರೆ ಇವತ್ತಿನ ಸುಮಾರು ಹೆಣ್ಮಕ್ಳು ಮೆಂಟಲ್ ಆಗಿ ಫಿಸಿಕಲ್ ಆಗಿ ಸ್ಟ್ರಾಂಗ್ ಆಗಿರಲ್ಲ. ಯಾವುದೇ ಬಂದರೂ ಎದುರಿಸೋ ಅಂಥ ಧೈರ್ಯ ನಿಮ್ಮಲ್ಲಿ ಇರಬೇಕು. ಫಿಸಿಕಲ್ಲು ಮತ್ತು ಮೆಂಟಲ್ ಹೆಲ್ತ್ನ ನೀವು ಸ್ಟ್ರಾಂಗ್ ಆಗಿ ಇಟ್ಕೊಂಡ್ರೆ ಯಾವುದೇ ಸಮಸ್ಯೆ ಬರಲಿ ಅದನ್ನು ಎದುರಿಸೋ ನಿಲ್ಲಿಸೋ ಅಂಥ ಸಾಮರ್ಥ್ಯ ನಿಮ್ಮಲ್ಲಿ ಬರುತ್ತೆ. ಯಾರು ಏನೇ ಹೇಳಿದ್ರು ಅಥವಾ ನೆಗೆಟಿವ್ ಪೀಪಲ್ಲು ನಿಮ್ಮ ಬಗ್ಗೆ ಮಾತಾಡಿದ್ರು ತಲೆ ಕೆಡಿಸ್ಕೋಬೇಡಿ. ಯಾವುದನ್ನ ಕೇಳಬೇಕೋ ಅದನ್ನ ಕೇಳಿ, ಯಾವುದನ್ನ ಕೇಳಬಾರ್ದೋ ಅದನ್ನ ಅಲ್ಲೇ ಬಿಟ್ಬಿಡಿ. ಅದ್ರ ಬಗ್ಗೆ ಯೋಚನೆನೂ ಕೂಡ ಮಾಡಬೇಡಿ. ಯಾವುದೇ ಬಂದರೂ ಎದುರಿಸೋ ಅಂಥ ಸಾಮರ್ಥ್ಯ ಇದ್ದರೆ ಸಾಕು, ನೀವು ಜೀವನದಲ್ಲಿ ಅಚೀವ್ಮೆಂಟ್ ಕೂಡ ಮಾಡ್ತೀರಾ. ಖಂಡಿತ ನಾನು ಹೇಳಿರೋ ಎಲ್ಲ ಪಾಯಿಂಟ್ಸ್ಗಳು ಕೂಡ ಅಳವಡಿಸ್ಕೊಳ್ಳಿ. ಇದನ್ನ ಅಳವಡಿಸ್ಕೊಳ್ಳೋದ್ರಿಂದ ಒಳ್ಳೆ ಹೆಣ್ಣು ಮಗಳಾಗ್ತೀರಾ. ಸಮಾಜದಲ್ಲಿ ನಿಮಗೆ ಗೌರವ ಮತ್ತು ಸಕ್ಸಸ್ಸು ಸಿಕ್ಕೇ ಸಿಗುತ್ತೆ. ಈ ವಿಡಿಯೋ ನಿಮಗೆ ಒಂದು ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for watching.